ಹಾಯ್ ಫ್ರೆಂಡ್ಸ್, ನೋಡಿ ಮೆಣಸು ಗಿಡ ಮತ್ತು ಇದೇನು ಅಂದರೆ ಮಣ್ಕೊಟ್ಟಾಗಿದೆ, ಮತ್ತು ನೀರು ಕೂಡ ಹಾರಿಸಿದ್ದೀವಿ, ಮಣ್ಣು ಶೀತ ಇದೆ. ಇದಾದ ನಂತರ ಈ ನೋಡಿ ಇಲ್ಲಿ ಗಿಡಗಳೇನಾಗಿದೆ, ಇದು ಈ ಥರ ಕಟ್ರಗುಡಿ. ಇದಕ್ಕೆ ಔಷಧಿ ತಂದಿದ್ದೀವಿ. ಆ ಔಷಧಿ ಯಾವ್ದ್ಯಾವುದು ಅಂತ ತೋರಿಸ್ತೀನಿ ಬನ್ನಿ. ಓಕೆ ನೋಡಿ, ಇದಕ್ಕೆ ಕಟ್ರಗುಡಿ ಬಿದ್ದಿರೋದಕ್ಕೆ ಮೂವೆಂಟೋ ಅಂಥೇಳಿ ಹಾಕ್ತಾಯಿದ್ದೀವಿ. ಮೂವೆಂಟೋ ಆಮೇಲೆ ಒಂದು ಮೂರು ಸಾವಿರ ಗಿಡಕ್ಕೆ ಹಾಕ್ತಾ ಇರೋದು ನಾನಿದು. ಆ್ಯಂಬಿಷನ್ನು ಆ್ಯಂಬಿಷನ್ ಆಮೇಲೆ ವಯೇಗೋ ಅಂತೇಳಿ ಒಂದು ಕೊಟ್ಟಿದ್ದಾನೆ, ಟಾನಿಕ್ ಟೈಪ್ ಇದೆ ಇದೊಂದು ಹತ್ತು ಎಮ್ ಎಲ್ ಇದೆ ಇದು. ವಯೇಗೋ ಹತ್ತು ಎಮ್ ಎಲ್ಲು, ಇದು ಹಂಡ್ರೆಡ್ ಎಮ್ ಎಲ್ಲು, ಇದು ಕೂಡ ಹಂಡ್ರೆಡ್ ಎಮ್ ಎಲ್. ಮೂರು ಸಾವಿರ ಗಿಡಕ್ಕೆ ಹೇಳ್ತಾ ಇರೋದು ನಾನು. ಆಮೇಲೆ ಇನ್ನೊಂದು ಹಾಕಿದ್ವಿ ಇದು, ಅದ್ರ ಜೊತೆಗೆ ಅಂತ ಜಂಪ್ ಅಂತೇಳಿ ಎಫ್ ಬಿ ಟಿ ಜಂಪ್, ಇದೊಂದು ಎರಡು ಪ್ಯಾಕೆಟ್ ಹಾಕಿದ್ದೀನಿ. ಎರಡೆರಡು ಗ್ರಾಮ್ ಇದ್ದಾವೆ, ಇದೊಂದು ಎರಡು ಪ್ಯಾಕೆಟ್ ಹಾಕಿದ್ದೀನಿ. ಮುಂಚೆನೇ ಗಿಡ ಹೇಗಿದ್ದಾವೆ ಅಂತ ತೋರಿಸಿದ್ನಲ್ವ, ಇದ್ರ ರಿಸಲ್ಟ್ ಹೇಗಿರುತ್ತೆ ಅಂತೇಳಿ ಇನ್ನೊಂದು ವಾರ ಬಿಟ್ಬಿಟ್ಟು ನಾನು ನಿಮಗೆ ವಿಡಿಯೋದಲ್ಲಿ ಮತ್ತೆ ಅಗೈನ್ ತೋರಿಸ್ಕೊಡ್ತೀನಿ, ಆಯಿತಾ? ಸೊ ಇದನ್ನು ಸ್ಪ್ರೇ ಮಾಡೋಣ ಬನ್ನಿ. ಸ್ಟಾಪ್.
ಹಾಂ, ತೆಗ್ದಾಕ್ತೆ.
ಜಾಸ್ತಿ ಗಿಡಗಳಿಲ್ಲ, ಒಂದು ತ್ರೀ ತೌಸಂಡ್ ಅಷ್ಟು ಅಷ್ಟೇ ಗಿಡಗಳಿರೋದು. ಸೊ ಬೇಸಿಗೆ ಬಿಸಿಲು ಬಿಸಿಲಿಂದ ಈ ಥರ ಎಲೆಗಳೆಲ್ಲ ಈ ಥರ ಮುದುರ್ಕೊಬಿಟ್ಟಿದ್ದಾವೆ. ಸೊ ಹೊಡಿತಾ ಇದ್ದೀನಿ, ಜಾಸ್ತಿ ಹೊಡೆಯಲ್ಲ, ಒನ್ ಟೈಮ್ ಒನ್ ಟೈಮ್ ಹೊಡಿತೀನಿ ಅಷ್ಟೇ. ಮಳೆ ಬಂದರೆ ಗಿಡಗಳು ಸರಿಯಾಗತ್ತೆ, ಇಲ್ಲ ಅಂತೇಳಿದ್ರೆ ಹೀಗೇನೆ. ಸೊ ಹಾಗಾಗಿ ಒನ್ ಟೈಮ್ ಹೊಡಿತಾ ಇದ್ದೀನಿ.
ಹಾಂ.
ಇದ್ರ ಜೊತೆಗೆ ಗೊತ್ತಲ್ಲ, ಬೋರ್ ನೀರು ಕೂಡ ಕಡಿಮೆ ಆಗಿದೆ. ಅವತ್ತು ಇನ್ನೊಂದು ಕಳೆದ ವಿಡಿಯೋದಲ್ಲಿ ನಮ್ಮ ಮನೆ ಹತ್ರ ಇರೋ ಬೋರ್ನ ಪೈಪ್ ಇಳಿಸೋದಕ್ಕೋಗಿ ಅದು ಆಳ ಇಲ್ದೇ ಕ್ಯಾನ್ಸಲ್ ಆಗೋಯ್ತು, ಅದು ಫೈಲ್ಯೂರ್ ವರ್ಕ್. ಬಟ್ ಇನ್ನೊಂದು ಬೋರ್ ಇದೆ ನಮ್ಮದು ಮನೆಯಿಂದ ಕೆಳಗಡೆನೆ. ಸೊ ಅದನ್ನು ಅದಕ್ಕೆ ಎರಡು ಎಕ್ಸ್ಟ್ರಾ ಪೈಪ್ಗಳು ಇಳಿಸೋಣ ಅಂತೇಳಿ ಇಳಿಸ್ತಾ ಇದ್ದೀವಿ. ಅಲ್ಲಿ ವೆಹಿಕಲ್ ಬರೋದು ಬರದೇ ಇರೋ ಕಾರಣ ಸೊ ಇದು ಮೆಥಡ್ ಈ ಥರ ಇತ್ತು ಮುಂಚೆ, ಈ ಥರ ಪೈಪ್ಗಳನ್ನ ಎತ್ತಿ ಮತ್ತೆ ಬಿಡೋವಂಥದ್ದು. ಸೊ ಆ ಮೆಥಡ್ನ ಯೂಸ್ ಮಾಡಿ ಈಗ ನಾವು ಎರಡು ಪೈಪ್ ಎಕ್ಸ್ಟ್ರಾ ಇಳಿಸ್ತಾ ಇದ್ದೀವಿ. ಸೊ ಅದು ಕೂಡ ಗ್ಯಾಪ್ ಬರ್ತಾಯಿತ್ತು ಕೆಳಗಡೆ ಬೋರಲ್ಲು. ಸೊ ಅದನ್ನು ಈಗ ನಾವು ರೆಡಿ ಮಾಡ್ಕೋತಾ ಇದ್ವಿ.
ಏ ನಾನು ನೋಡ್ತೀನಿ.
ಬಿಡ್ಬೇಡ ಬಿಡ್ಬೇಡ ತಡೆ
ನೀನೆಲ್ಲ ಇದೆಯಲ್ಲ
ಅಲ್ಲಲ್ಲಿ ನೋಡಿರಂತೆ ಬಿಟ್ಬಿಟ್ಟು.
ನೋಡೋರಂತ ಆಮೇಲೆ.
ಯಾ
ಅಯ್ಯಾ
ಬಡಿ ತೆಗೀರಿ.
ಫುಲ್ಲು ನೆನ್ನೆದು
ಏ ಪೂಜೆದ
ಪೂಜೆದು ಫುಲ್ಲು ಇಪ್ಪತ್ತೈದು ನಿಮಿಷ ಬರುತ್ತೆ. ಹಾಕಿ ಟಿ ವಿ ಮೊಬೈಲ್, ನಿಮ್ಮ ಎಲ್ಲರ ಮೊಬೈಲು ಬರುತ್ತೆ.
ಟಿವಿಲಿ ಬರ್ತಾ
ಈಗ ಫೋನ್ ಕೂತ್ಕೊಂಡು ಅಲ್ಲೇ ನೋಡ್ಬೋದು, ವೆಂಕಟೇಶ್ ಅಲ್ಲೇ ನೋಡ್ಬೋದು ಕೂತ್ಕೊಂಡು.
ನಮ್ಮ ನಮ್ಮ ಮೊಬೈಲ್ ಬರ್ತದೆ, ನಮ್ಮ ಮೊಬೈಲ್ ಮುಚ್ಚಲ್
ಎಲ್ಲಾರ ಮೊಬೈಲ್ ಇಡೀ ಪ್ರಪಂಚ ನೋಡ್ಬೋದು ಹಂಗಾಗಿ.
ನನ್ನ ಮೊಬೈಲ್ ಬರ್ತಾ ಇದರಲ್ಲಿ
ಅದ್ರಲ್ಲಿ ಇಲ್ಲ ದೊಡ್ಡ ತಗ.
ಇದ್ರಲ್ಲಿ ಬರಕಲ್ಲ ಬಿಡು.
ಕೊಡಿಸ್ತೀನಿ ಅದು
ಹಾಂ
ನನಗೆ ಕೊಡ್ಸ ಬೇಡ, ನಮಗೆ ಗೊತ್ತಿಲ್ಲ. ಹಿಂಗೆ ಹಿಂಗೆ ಅನ್ನಕ್ಕೆ ನಂಗೆ ಗೊತ್ತಿಲ್ಲ, ನಿಮ್ಗೆ ಕೊಡ್ಸ ಬೇಡ, ನನಗೆ ಅದು ಬಿಡಕ್ಕೆ ಬಿಡು.
ಹ್ಞೂ
ಗೆರೆ ಎಳೆಯೋದು ಬರೀ ಎತ್ಲಾಗಡೆ ಎಳಿತಾ ಇದ್ರು ಅಷ್ಟೇ.
ನಮಗೆ ಬೇಡ.
ಹ್ಞೂ ಜೈ ಜವಾನ್ ಜೈ ಕಿಸಾನ್.
ಸಾಕು ಸಾಕ ಅಂತ
ಸಾಕು ಸಾಕು.
ಹಿಡ್ಕೋಬೇಕು. ಬಿಚ್ಕೊಳ್ಳಿಲ್ಲ ನೀವು.
ಹಿಂಗೆ ಬಿಚ್ಚಕ್ಕೆ ಹಾಕೊಟ್ಟಿರೋದು.
ಈಗ ಬೆಂಡಾಯ್ತು.
ಹಿಂಗೆ ಹಿಂಗೆ ಹಿಂಗಾಯ್ತು ಫುಲ್ಲು.
ಹ್ಮ್ ಇದು ಇಲ್ಲಿ ಇದ್ಬಿಡ್ತಲ್ಲ.
ಹಟ್ಟಿ ಹಟ್ಟಿ ಅಲ್ಲೇ ಹಟ್ಟಿ ಎಲ್ಲರೂ ಹಿಟ್ಟ.
ಹಿಂಗೆ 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 ತಳ್ಳಿ ಹಿಡ್ಕೊಳ್ಳಿ. ಆ ಕಡೆಗೆ ಬೆ ಯಾವ ಕಡೆಗೆ ಬೆಂಡಾಯ್ತು ನೋಡಿ.
ಎಳ್ಬೇಡಿ ಯಾವ ಕಡೆಗೂ.
ಎತ್ತರಾಗಿರೋರು ಆ ಕಡೆಗೆ ಬೇಕು. ಸುಮ್ಮನೆ ತಿರುಗಿಸಿ
ಹಿಂಗೆ ಹೋಗಿ ಅಂತ ಬಿಡ್ರಿ.
ಬಿಡು, ನೀನು ಬಿಡು, ಆಗ್ಲಿ ಹೋಗಾಗ್ಲಿ ಕಾಶಿ ಹೋಗು.
ಹಿಡ್ಕ ಹಿಡ್ಕ ಹಿಡ್ಕೊಂಡು ಹೋಗಿ, ಹಿಡ್ಕ ಹಿಡ್ಕೊಂಡು ಹೋಗಿ.
ಕಾಲು ನೆಟ್ಕೋಬೇಕು.
ಅಲ್ಲ, ಹಿಡ್ಕ ಹಿಡ್ಕೊಂಡು ಹೋಗಿ ನೀವು
ಹಂಗೆ ಹಂಗೆ.
ಹಾಂ ಬಿಡಿ.
ನೋಡ್ರಿ ಅಮ್ಮಿಕಲ್ರಿ ಇಲ್ಲಿ ಬಿಡು, ಆಗ್ರಿ ಹೋಗ ನೀನು ಹಿಂದಕ್ಕೆ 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 ಹಿಂದಕ್ಕೆ.
ನೋಡಿದ್ರ
ಹುಷಾರು ಹುಷಾರು ಸಿಗಪ್ಪ. ಹಗಲು ಸಾಲಕ್ಕೆ.
ಈ ರೀತಿ ಪೈಪ್ಗೆ ಹಗ್ಗ ಬಲವಾಗಿರೋಂಥದ್ದು ಸುತ್ತಕೊಂಡು ಅದಕ್ಕೆ ಹಾರೆನ ಗ್ರಿಪ್ ತಗೋತಾರೆ. ಒಂಥರ ಬ್ರೇಕ್ ಸಿಸ್ಟಮ್ ಥರ ಇರುತ್ತೆ. ಸೊ ಈ ಥರ ಪೈಪ್ನ ಇಳಿಸೋವಂಥದ್ದು ಇದು. ಇದು ಓಲ್ಡ್ ಮೆಥಡ್. ಇವಾಗೆಲ್ಲ ಗಾಡಿಗಳು ಬಂದಿದೆ. ಸೊ ಹಾಗಾಗಿ ಗಾಡಿಗಳಲ್ಲಿ ಇಳಿಸಿ ಬೇಗ ಬೇಗ ಆಗುತ್ತೆ. ಬಟ್ ಇದು ಇದು ಓಲ್ಡ್ ಮೆಥಡ್.
ಒಂದೊಂದಪ್ಪ ಸ್ಪೀಡ ಬತ್ತೆ, ಒಂದೊಂದಪ್ಪ ಸ್ಲೋ ಆಗ್ತದೆ. ನೀರು ಕಮ್ಮಿ ಆಗಿರೋದಲ್ವಾ?
ಹ್ಞೂ, ಇನ್ನೊಂದು ಸ್ವಲ್ಪ ಬನ್ನಿ, ಯಾರು ಫ್ರೆಶ್ ಮಾಡಿ.
ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ. ಅಲ್ಲ ಮೆಲ್ಲ.
ಹಾಂ, ಇನ್ನು ಇನ್ನು ರಿಂಚ ರಿಂಚೆ.
ನೀವು ಕಿಡ್ಕೋಬೇಕು ಒಬ್ರು ಮತ್ತೆ.
ರಿಂಚ್ ಬದಲಿಗೆ ಈಗ ಹಾರೆ ಯೂಸ್ ಮಾಡ್ತಾಯಿದ್ದೀವಿ. ಮುಂಚೆ ರಿಂಚ್ ಹಾಕಿ ಇದು ಮಾಡ್ತಾಯಿದ್ರು, ಈಗ ಬೇರೆ ಟೆಕ್ನಿಕ್ ಚೇಂಜ್ ಮಾಡಿಬಿಟ್ಟು ಇವರು ಹಾರೆನಲ್ಲಿ ತಿರುಗ್ಸೋಕೆ ಮಾಡಿದ್ದಾರೆ.
ಕಲ್ಲಿಗೆ ಕೊಟ್ಕೋಬೇಕಾಯ್ತಾ ಅಂತ ಅದ ಆ ಸರಿ.
ಇನ್ನು ಇನ್ನು ಇಳ್ಸಂಗಿಲ್ಲ.
ಎಸ್, ಫೈನಲಿ ಪೈಪು ಟು ಎರಡು ಪೈಪ್ ಇಳಿಸಾಯಿತು. ಸೊ ನೋಡಿ, ಮುಂಚೆ ಗ್ಯಾಪ್ ಬರ್ತಿತ್ತು, ಇದು ಸ್ಟಾರ್ಟಿಂಗ್ ಏನು ಈ ಥರ ನೀರು ಈ ಕಲರ್ ಬರುತ್ತೆ ಸ್ಟಾರ್ಟಿಂಗ್, ರನ್ ಆದಮೇಲೆ ಅದು ಸರಿ ಹೋಗುತ್ತೆ. ಅದು ಏನು ಕಲ್ಕು ಅಂತೇಳಿ ಕರೀತಾರಲ್ವ, ಸೊ ಈ ಥರ ಫಸ್ಟ್ ಸ್ಟಾರ್ಟಿಂಗ್ ಇರುತ್ತೆ, ಇದಾದಮೇಲೆ ಸರಿಯಾಗತ್ತೆ. ಸೊ ಇವತ್ತು ಈ ಒಂದು ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಆ್ಯಂಡ್ ಸಪೋರ್ಟ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ದಯವಿಟ್ಟು. And so keep watching.
ಇನ್ಮೇಲೆ ಬಂದು ಮಧ್ಯಾಹ್ನ ಮೇಲೆ ಮಾರಿ ಬಂತು ಬಿಡು, ನಾಲ್ಕು ಗಂಟೆ ಮೇಲೆ.
ಎರಡು ಪೈಪು ಇಳಿಸೋ ತನಕ ಎಷ್ಟು ಬಿಸಿಲು, ಎಷ್ಟು ಒಂದು ಸೆಕೆ ಮತ್ತು ಬಿಸಿಲುದು ತಡೆಯೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಅಣ್ಣ ಒಬ್ಬರು ಏನು ಮಾಡಿಬಿಟ್ರು ಅಂದರೆ, ಅಲ್ಲೇ ನೋಡಿ ನೀರು ಬಂದ ತಕ್ಷಣ ಸ್ನಾನ ಸ್ನಾನ ಮಾಡ್ತಿದ್ದಾರೆ.
ವಿಡಿಯೋ ಮಾಡಿ ವಿಡಿಯೋ ಮಾಡಿ ಹಾಕಿ.
ಆಹಾ, ತುಂಬ ಕೋಲ್ಡ್ ಇರುತ್ತೆ. So anyways, support me. Thank you, thank you very much.